ರಾಜೀನಾಮೆ ಕೊಡ್ತೀನಿ ಅಂತ ಸವಾಲ್ ಹಾಕ್ತಾರೆ.
ಇದನ್ನ ದೊಡ್ಡ ಇಶ್ಯೂ ಮಾಡಕ್ ಹೋಗ್ಬೇಡಿ. ಅನೇಕ ಬಾರಿ ನನಗೆ ಟಿಕೆಟ್ ಬಂದಾಗಿಂದ ಕೂಡ ಅನೇಕ ಬಾರಿ ಫೋನ್ ಕಾಲ್ಗಳನ್ನು ಮಾಡಿದ್ದೀನಿ, ಮೆಸೇಜ್ ಅನ್ನ ಕಳಿಸಿದ್ದೀನಿ, ವಾಯ್ಸ್ ಮೆಸೇಜ್ ಅನ್ನ ಕಳಿಸಿದ್ದೀನಿ. ಇವತ್ತು ನಾಮಪತ್ರ ಸಲ್ಲಿಸ್ತಾ ಇದ್ದೆ. ಹಾಗಾಗಿ ಕಡೆ ಮಾರ್ಗ ನಾನು ನಿನ್ನೆ ಆ ದಾರಿಯಲ್ಲಿ ಹೋಗ್ತಾ ಇದ್ದೆ, ಮಾಹಿತಿ ಇತ್ತು ಅವ್ರು ಇರ್ಬೋದು ಅಂತೇಳಿ ನಾನು ಹೋಗಿದ್ದೀನಿ ಅಷ್ಟೇ. ಅವ್ರು ಸಿಕ್ಲಿಲ್ಲ. ಅದಕ್ಕೆ ಯಾಕೆ ದೊಡ್ಡ ವಿಚಾರ ಮಾಡ್ತಾರೆ?
ಅಲ್ಲ, ಅವ್ರು ಕರೆನೇ ಮಾಡಿಲ್ಲ ನನಗೆ ಅಂತ ಅವ್ರು ಸವಾಲ್ ಹಾಕ್ತಿದ್ರು ಸರ್ ನಿಮಗೆ. ಏನ್ ಕರೆ ಮಾಡಿದ್ರೆ ನಾನು ಶಾಸಕರು ರಾಜೀನಾಮೆ ಕೊಡ್ತೀನಿ ಅಂತ ಅವ್ರು ಸವಾಲನ್ನ ಹಾಕ್ತಾರೆ.
ಬಿಡಿಯಪ್ಪ, ಇದನ್ನೆಲ್ಲ ಕೂಡ ನಾನು ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಹೋಗಲ್ಲ. ಅವ್ರಿಗೆ ಗೊತ್ತು, ನನಗೆ ಗೊತ್ತು.
ರಾಜೀನಾಮೆ ಕೊಡ್ತೀನಿ ಅಂತ ಅವ್ರು ಸವಾಲ್ ಹಾಕ್ತಾರೆ.
ಇದನ್ನ ದೊಡ್ಡ ಇಶ್ಯೂ ಮಾಡಕ್ ಹೋಗ್ಬೇಡಿ. ಅನೇಕ ಬಾರಿ ನನಗೆ ಟಿಕೆಟ್ ಬಂದಾಗಿಂದ ಕೂಡ ಅನೇಕ ಬಾರಿ ಫೋನ್ ಕಾಲ್ಗಳನ್ನು ಮಾಡಿದ್ದೀನಿ, ಮೆಸೇಜ್ ಅನ್ನ ಕಳಿಸಿದ್ದೀನಿ, ವಾಯ್ಸ್ ಮೆಸೇಜ್ ಅನ್ನ ಕಳಿಸಿದ್ದೀನಿ. ಇವತ್ತು ನಾಮಪತ್ರ ಸಲ್ಲಿಸ್ತಾ ಇದ್ದೆ. ಹಾಗಾಗಿ ಕಡೆ ಮಾರ್ಗ ನಾನು ನಿನ್ನೆ ಆ ದಾರಿಯಲ್ಲಿ ಹೋಗ್ತಾ ಇದ್ದೆ, ಮಾಹಿತಿ ಇತ್ತು ಅವ್ರು ಇರ್ಬೋದು ಅಂತೇಳಿ ನಾನು ಹೋಗಿದ್ದೀನಿ ಅಷ್ಟೇ. ಅವ್ರು ಸಿಕ್ಲಿಲ್ಲ. ಅದಕ್ಕೆ ಯಾಕೆ ದೊಡ್ಡ ವಿಚಾರ ಮಾಡ್ತಾರೆ?
ಅಲ್ಲ, ಅವ್ರು ಕರೆನೇ ಮಾಡಿಲ್ಲ ನನಗೆ ಅಂತ ಅವ್ರು ಸವಾಲ್ ಹಾಕ್ತಿದ್ರು ಸರ್ ನಿಮಗೆ. ಏನ್ ಕರೆ ಮಾಡಿದ್ರೆ ನಾನು ಶಾಸಕರು ರಾಜೀನಾಮೆ ಕೊಡ್ತೀನಿ ಅಂತ ಅವ್ರು ಸವಾಲನ್ನ ಹಾಕ್ತಾರೆ.
ಬಿಡಿಯಪ್ಪ, ಇದನ್ನೆಲ್ಲ ಕೂಡ ನಾನು ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಹೋಗಲ್ಲ. ಅವ್ರಿಗೆ ಗೊತ್ತು, ನನಗೆ ಗೊತ್ತು.